ಇದು ನಾನೇ ಹೇಳಿದ್ರಿ, ಇದು ಭೀ ನಾನೇ ಹೇಳಿದ್ರಿ.
ತಮ್ಮೆಲ್ಲರಿಗೂ ಸಂಕ್ರಮಣದ ಶುಭಾಶಯಗಳೊಂದಿಗೆ ಈ ನಾಡಿನ ಆರಾಧ್ಯ ದೇವರು ಸಿದ್ದರಾಮೇಶ್ವರ ಹೆಸರನ್ನು ಹೃದಯ ಅಂಗಳದಲ್ಲಿ ನೆನೆಸಿದು
ಥಂಡಿ ಬಿಟ್ಟದ.
ಅದೇ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂಥ ಗಂಧರ್ವ ನಾಟ್ಯ ಸಂಘ ದುದುನಿ ಬಹಳ ಅರ್ಥಪೂರ್ಣವಾಗಿ, ಅದ್ಭುತವಾಗಿ ಕಲಾವಿದರನ್ನು ಸಂಘಟಿಸಿ ನಿಮ್ಮೆಲ್ಲರಿಗೆ ರಂಗ ರುಚಿಯನ್ನು ಉಣಿಸುತ್ತಿರುವ ಸಂಘದ ಮಾಲೀಕರು ಮತ್ತು ಈ ಸಂಘದ ಹಿತೈಷಿಗಳು, ಸಂಘದ ಕಲಾವಿದರು ಮತ್ತು ವಿಶೇಷವಾಗಿ ಸಹೋದರಿ ಸರೋಜ ಅಕ್ಕವರಿಗೆ ಹೃದಯಪೂರ್ವಕವಾದ ನನ್ನ ವೈಯಕ್ತಿಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಗುಡ್.
ಆತ್ಮೀಯರೇ, ನಾನು ಬಹಳಷ್ಟು ನಾಟಕ ಬರೆದಿರಬಹುದು.
ಬರೋಬರ.
ಈ ವರ್ಷ ಸೇರಿದರೆ 30 ನಾಟಕಗಳನ್ನು ಬರಿತಾ ಇದ್ದೇನೆ. ನಿನ್ನೆ ಬರಬೇಕಾಗಿತ್ತು ನಾನು. ಆ ನಾಟಕ ಮುಗಿಸಿ ಇವತ್ತು ಬರ್ಬೇಕಂತ ನಿನ್ನೆ ಕೊನೆ ಪ್ರಯೋಗ ಇತ್ತು ಅದರದ್ದು. ಕೈಬರ ನಾಟಕ, ನಾನೆಲ್ಲಿ ಹುಡುಕಲಿ ನಿನ್ನಂತ ನಾಟಕವನ್ನು ಮುಗಿಸಿ ಇವತ್ತಿಲ್ಲಿಗೆ ಬಂದಿದ್ದೇನೆ. 3-4 ತಿಂಗಳ ಹಿಂದೆ ಸರೋಜಕ್ಕ ಅವರು ಫೋನ್ ಮಾಡಿದ್ದರು ನನಗೆ, ಸರ್ ನಿಮ್ಮ ನಾಟಕ ನನಗೆ ಬೇಕು, ನಾವು ಆಡ್ತೇವೆ ನಿಮ್ಮಲ್ಲಿ ಅಂತ. ಆಮೇಲೆ ಮಡು ಮಾಸ್ಟರ್ ಅವರು ಫೋನ್ ಮಾಡಿದ್ರು, ಸರ್ ನಿಮ್ಮ ನಾಟಕ ನಾವು ಆಡ್ಲಿಕ್ಕತ್ತೇವೆ ಇಲ್ಲ ಅಂತ. ಈ ನಾಟಕನ ಯಾರಿಗೆ ಕೊಟ್ಟಿಲ್ಲ, ಯಾಕಂದ್ರೆ ಅಷ್ಟು ಆಡ್ತಾರೋ ಇಲ್ಲ ಅಂತ ನನಗೊಂದು ಮನೋಭಾವನೆಯಿಂದ ನಾನು ಯಾರಿಗೆ ನಾಟಕ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಈ ನಾಟಕ ಆಡ್ದ ನಾವೇ ಆಡ್ಬೇಕು, ನಮ್ಮ ನಿರ್ದೇಶನದೊಳಗೆ ಆಗ್ಬೇಕು. ಇದು ನಮ್ದೊಂದು ಸ್ವಾರ್ಥ ಏನು ಈ ಸ್ಪೆಷಲಿ ಈ ನಾಟಕ ಸಲುವಾಗಿ. ಯಾಕಂದ್ರೆ ಬಹಳಷ್ಟು ನಾಟಕಗಳನ್ನು ನೋಡಿದ್ದೀವಿ, ಬಹಳಷ್ಟು ನಾಟಕಗಳನ್ನು ಬರೆದಿದ್ದೀವಿ. ಈ ನಾಟಕದ ಗತ್ತು ಅದು ಬೇರೆನೇ ಇದೆ. ನೋಡ್ತಾ ಇದ್ದವರು ಇನ್ನೂ ಗೊತ್ತಾಗ್ತಾ ಇದೆ. ಇದು ರಿಚ್ ರಾಯಲ್ ನಾಟಕ. ಮಾತಿಲ್ಲದೂ ಒಬ್ಬ ಕಲಾವಿದನಲ್ಲಿ ಬೇಕು, 2 ಕಾರ್ಗಳು ಬೇಕು, ಪೊಲೀಸ್ ಜೀಪ್ ಬೇಕು, ಬುಲೆಟ್ ಬೇಕು, 4 ಮಂದಿ ಪೊಲೀಸರು ಬೇಕು, 5-6 ಮಂದಿ ರೈತರು ಬೇಕು. ಇಷ್ಟೆಲ್ಲ ಮಂದಿ ಗೋಳೆ ಮಾಡಿ ನಾಟಕ ಆಡಿಸ್ಬೇಕು. ಸುಮಾರು ಒಂದು 25-30 ಜನ ಆಗ್ತಾರೆ. ಭಾಳ ಕಷ್ಟ ಆಗ್ತದೆ ಮಾಲೀಕರಿಗೆ. ಆಮೇಲೆ ಸ್ವಂತ ಗಾಡಿದು ಪರವಾಗಿಲ್ಲ, ಸ್ವಂತ ಗಾಡಿಯಲ್ಲಿ ಇನೋವಾ ಗಾಡಿ ಕಿರಾಯಿ ತೊಗೊಂಡ್ಬರ್ಬೇಕು, 4-5 ಸಾವಿರ ರೂಪಾಯಿ ಕಿರಾಯಿ ಕಟ್ಟಬೇಕು. ಭಾಳಷ್ಟು ಖರ್ಚು ಆಗುದಿಲ್ಲ. ಈ ನಾಟಕ ಯಾರೂ ಆಡ್ಲಿಕ್ಕೂ ಹೋಗುದಿಲ್ಲ. ಯಾರು ಆಡ್ಬೇಕಂತ ಬಂದಾಗ ಅವ್ರ ಬೈಲಿ ಕಲಾವಿದರು ಇರುವುದಿಲ್ಲ. ಹಿಂಗಾಗಿ ಬೇಡ ಬೇಡ ಯಾರಿಗೆ ಕೊಡೋದೇ ಬೇಡ. ಭಾಳಷ್ಟು ಜನ ಕೇಳ್ತಾರೆ, ಯಾರಿಗೆ ನಾನು ಕೊಟ್ಟಿಲ್ಲ. ಮಡು ಮಾಸ್ಟರ್ ಹೇಳೋದು, ಸರ್ ಒಂದು ಅವಕಾಶ ನಾನು ಕೊಟ್ಟು ನೋಡ್ರಿ, ಈ ಪುಸ್ತಕ ಕೊಡ್ರಿ, ನಾ ಆಡಿಸಿ ನಿಮ್ಗೆ ತೋರಿಸ್ತೀನಿ ಅಂದರು. ಸಿದ್ದುನು ಫೋನ್ ಮಾಡಿದ್ರು ನನಗೆ, ಶರಣಣ್ಣವರು ಫೋನ್ ಮಾಡಿದ್ರು. ನನಗನ್ನಿಸ್ತು ಕೊಡಲೇ ಬೇಡ ಕೊಡಲೇ ಬೇಡ, ಮಹಾರಾಷ್ಟ್ರದ ಇವ್ರೇನು ಆಡ್ತಾರೆ ಹೆಂಗೆ ಆಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನಿಜವಾಗ್ಲೂ ಹೇಳ್ತೀನಿ ಆತ್ಮೀಯರೇ, ನಾನು ಹೆಸರು ಹೇಳಿದ್ದು ಕೆಲವೊಬ್ಬರ ಈ DC ಪಾತ್ರಕ್ಕೆ. ಆ ತಂಗಿ ಸಹೋದರಿ ಪಿಂಕು ಮಾಡ್ತಾಳಂತ ನಾನು ಜನ್ಮದಲ್ಲಿ ಅನ್ಕೊಂಡಿದ್ದಿಲ್ಲ, ಆಕಿ ಕಾಮಿಡಿ ಮಾಡಿದ. ಇದೇ ನಾಟಕ ನಾವು ಚಿಂಚೋಳಿ ತಾಲೂಕಿನಲ್ಲಿ ಆಡ್ಬೇಕಾದ್ರೆ ಆ ಯಮ್ಮ ಕಾಮಿಡಿ ಪಾತ್ರ ಬಂದಾಗ ನಿಂತೊಂದ್ ಕಡೆ ಸೈಡ್ ನೋಡ್ಲಕತ್ತೀರಿ ಈ ನಾಟಕನ್ನ.
ಶಬಾಷ್
ಯಾಕೆ ಆಡ್ಬೋದು ಅಂತ ಆಕಿ ಮನಸ್ಸಿನಾಗ ಬಂತೋ ಗೊತ್ತಿಲ್ಲ. ನನಗೆ ಕೇಳಲಿಕ್ಕೆ ಹೋಗೋ ಬಂದು ಕೊನೆ ಇದ್ದಾನೆ, ಸರ್ ಆ ಪುಸ್ತಕ ನನಗೆ ಬೇಕು, ನಾನು ದೂದಿನ ಒಳಗೆ ಆಡ್ತೀನಿ ಅಂತಂದಳು. ನನ್ನ ನೆನಪೇ ಇಲ್ಲ ಅದು, ಕೊಟ್ಟಿನ ಕರೆ ನನ್ನ ನೆನಪಿಲ್ಲ. ಆಮೇಲೆ ಫೋನ್ ಬಂದಾಗ ಗೊತ್ತಾಯ್ತು, ಯಾರು ಕೊಟ್ಟರು ನೀವು ಪುಸ್ತಕ? ಪಿಂಕು ಕೊಟ್ಟ. ಓ, ಇದು ಮಡು ಮಾಸ್ಟರ್ಗೆ ಕೇಳಿದೆ, ನಿಮ್ಗೆ ಯಾರು ಕೊಟ್ಟ ಪುಸ್ತಕ? ನಾ ಯಾರಿಗೆ ಕೊಟ್ಟಿಲ್ಲ ಪುಸ್ತಕ, ಇದು ಕೈಬರ ನಾಟಕದ. ಇಲ್ಲ, ಪಿಂಕು ಅವ್ರು ತೊಗೊಂಬಂದ. ಹೌದು, ನಾ ಕೊಟ್ಟಿದ್ದೆ. ನಾನು ಹೇಳಿದೆ, ಈ ಜಿಲ್ಲಾಧಿಕಾರಿ ಪಾತ್ರ ಚಾಲೆಂಜ್ ಮಾಡಿ ಮಾಡೋದು ನಾಲ್ಕೈದು ನಟಿಯರು ಮಾಡಿದರು, ಅವ್ರ ಹೆಸರು ಅವ್ರಿಗೆ ಯಾರ್ಯಾರು ಒಬ್ರದೊಳಗೆ ಹಾಕಂತ ನಾನು ಹೇಳಿದೆ. ಪಿಂಕು ನೀ ಮಾಡಂತ ಹೇಳಿಲ್ಲ, ನಾ ಅನ್ಕೊಂಡಿದ್ವಿ ಇಲ್ಲ ಆಕಿ ಈ ಥರ ಮಾಡ್ತಾಳ ಅಂತೇಳಿ. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ಐದಾರು ಮಂದಿ ನಟಿಯರೇನು DC ಪಾತ್ರ ಮಾಡಿದ್ರಲ್ಲ, ಅವ್ರು ಎಲ್ಲ ಮೀರಿಸಿ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಒಯ್ದಂತ ಆ ತಂಗಿಗೆ ದೇವ್ರು ಖಂಡಿತ ಒಳ್ಳೇದಾಗ್ಲಿ, ಒಳ್ಳೇದು ಮಾಡ್ತಾನಂತ ನಾನು ಅನ್ಕೊಂಡಿದ್ದೇನೆ. ಯಾಕಂದ್ರೆ ಕಲಾವಿದರ ಕೈ ಮಾಡಿ ಈ ರಂಗಭೂಮಿ ಎಲ್ಲರನ್ನು ಕೈ ಮಾಡಿ ಕರೆಯುವುದಿಲ್ಲ. ಈ ರಂಗಭೂಮಿ ಕೆಲವೊಬ್ಬರು ಮಾತ್ರ ಕರೀತಾಳೆ. ಕಲೆ ಬಲ್ಲವರು ಬಹಳಿಲ್ಲ, ಬಲ್ಲವರು ಬದುಕಿಲ್ಲ.
ಶಬಾಷ್
ಕಲೆ ನನಗೆ ಗೊತ್ತದ, ನಾ ಭಾಳ ಶಾಣೆ ಇದೀನಿ, ನನಗೆಲ್ಲ ಗೊತ್ತದ ಅನಪ್ಲೇನಿಲ್ಲ ಅಂದ ಉಳಿಯಪ್ಪನೂ ಇಲ್ಲ. ಇದು ಹೆಂಗದಂದ್ರೆ ದೊಡ್ಡ ಸಾಗರ.
ಶಬಾಷ್. ಗುಡ್.
ನಾವೆಲ್ಲ ಈ ಕಲಿತಾ ಇದ್ದೇವೆ, ಎಷ್ಟು ಕಲ್ತರೂ ಕಮ್ಮಿದೆ ಅಂತ ಅದ್ಭುತವಾದ ನಟನೆ ಒಂದಿಗೆ ಬಹಳಷ್ಟು ಹಿರಿಯ ನಟಿಯರನ್ನ ಮೀರಿಸಿ ಅವರ ಮುಂದೆ ನಿಂತಂತ ನನ್ನ ಸಹೋದರಿ ಪಿಂಕು ಅದ್ಭುತವಾದ ಅಭಿನಯ ಮಾಡಿದ್ದಾರೆ. ನಿಜಕ್ಕೂ ಅದೇ ನಾನು ನೋಡ್ತಾ ಇದ್ದೆ, ಹೆಂಗೆ ಮಾಡ್ತಾಳೆ, ಹೆಂಗೆ ಬರ್ತಾಳೆ ಅದು. ಆಮೇಲೆ ವಾಕಿಂಗ್ ಸ್ಟೈಲ್ ಇದೆ, ಆಮೇಲೆ ವಾಯ್ಸ್ ಇದೆ, ಆಮೇಲೆ ಬಹಳಷ್ಟು ಅಭಿನಯ ಇದೆ. ಅದನ್ನೆಲ್ಲ ಯಾವಾಗ ಕಲ್ತಾಳೋ ಹೆಂಗೆ ಕಲ್ತಾಳೋ ನನಗೆ ಗೊತ್ತಿಲ್ಲ. ಸರೋಜಕ್ಕಂದು ಇಲ್ಲ ಭಾಳ ಚೆನ್ನಾಗಿ ಮಾಡಿದೆ ಸರ್, ನೀವು ಬರ್ರಿ ಬಂದು ನೋಡ್ರಿ ಪಿಂಕು ಅಂತ. ನಿಜಕ್ಕೂ ನನಗೆ ಅನಿಸ್ತಾ ಇದೆ, ಪಿಂಕು ನೋಡೇ ನಾಟಕ ಬರೀಬೇಕು, ಈ ಥರ ಮಾಡೋದು ಅಂತ ಕಲಾವಿದರು ನಮಗೆ ಬೇಕು. ಕೆಲವೊಂದು ನಾಟಕಗಳನ್ನ ನಟಿಯರ ನೋಡಿ ನಾನು ಈ ನಟಿ ಇಂಥ ಪಾತ್ರ ಮಾಡ್ತಾಳೆ, ಇಂಥ ಪಾತ್ರ ಸೃಷ್ಟಿ ಮಾಡಬೇಕಂತೆ ಮಾಡಿದ ಮೇಲೆ ಇದನ್ನ ರೇಖಾ ಬೆಂಗಳೂರು ಅಂತ ಮೊದಲು ಪರಿಚಯ ಇದ್ದಾಗ ಅವರಿಗೆ ಈ ನಾಟಕವನ್ನು ಬರೆದೆ. ಇದರಲ್ಲಿ ಜಿಲ್ಲಾಧಿಕಾರಿ ಪಾತ್ರ ಫಸ್ಟ್ ಅವರೇ ಮಾಡಿದ್ರು. ಮಾಡಿದ ಮೇಲೆ ಅವ್ರಿಗೆ ಹಿಡಲಿಕ್ಕೆ ಯಾರು ಹೋಗುದಿಲ್ಲ. ಬಹಳಷ್ಟು ನಾಟಕಗಳು, ಕೆಲವೊಂದು ನಾಟಕಗಳಿದ್ದಾವೆ. ಆ ನಾಟಕದಲ್ಲಿ ನಟಿಯರು ನಿಜವಾಗ್ಲೂ ಅರ್ಥಪೂರ್ಣವಾಗಿ ಮನಸಾಪೂರ್ವಕವಾಗಿ ಅಭಿನಯಿಸಿದ್ದೆ ಕರಿಯಾದರೆ ಅವರಿಗೆ ಇಡೀ ರಂಗಭೂಮಿನೇ ಅವ್ರಿಗೆ ಕೈ ಚಾಚಿ ಕರೀತಾ ಇದೆ. ಆ ಮಟ್ಟಕ್ಕೆ, ಎತ್ತರ ಮಟ್ಟಕ್ಕೆ ಹೋಗಿಬಿಡ್ತಾರೆ. ಯಾಕಂದ್ರೆ ಎಲ್ಲಾ ನವರಸಗಳನ್ನು ತುಂಬಿ ಅಭಿನಯಿಸುವಂತ ಪಾತ್ರ ಅವರು ಸಿಕ್ಕಾಗ ನಿಜವಾಗ್ಲೂ ದೊಡ್ಡವರಾಗಿ ಬೆಳೆದು ಬಿಡ್ತಾರೆ. ಇಲ್ಲ ಆ ಕಡೆ ಈ ಕಡೆ ಫುಲ್ ಬಿಜಿ ಆಗುವಂತ ಕೆಲವೊಂದು ಪಾತ್ರಗಳಲ್ಲಿ ಅದು ಒಂದು ಜಿಲ್ಲಾಧಿಕಾರಿ ಪಾತ್ರವನ್ನು ಮಾಡಿ ನನಗಂತೂ ಬಹಳ ತೃಪ್ತಿ ಅನಿಸಿದೆ. ಆ ತಂಗಿ ಮಾಡ್ತಾಳೆ ಇಲ್ಲ ಅಂತ ಅನ್ಕೊಂಡು ಬಂದಿದ್ದೆ. ನಾನು ನಿಜಕ್ಕೂ ನಿಜ ಸತ್ಯವಾಗ್ಲೂ ಹೇಳ್ತಾ ಇದ್ದೇನೆ, ಆ ತಂಗಿಗೆ ಎಷ್ಟು ಸಲ ಕೃತಜ್ಞತೆ ಹೇಳಿದ್ರು ಸಾಲದು. ಯಾಕಂದ್ರೆ ಕೃತಿ ಬರ್ದವ ನಾನು, ಬಹಳಷ್ಟು ಮಂದಿ ಇದನ್ನ ಅಭಿನಯ ಮಾಡಿದ್ದಾರೆ. ಅವರೆಲ್ಲ ಚೆನ್ನಾಗಿ ಅವ್ರ ತಕ್ಕಂತೆ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಇಲ್ಲಿ ಪಿಂಕು ಕಾಮಿಡಿ ಮಾಡೋದಕ್ಕೆ ಮಾಡ್ತಾಳ ಅಂದಾಗ ನನಗೆ ಅನುಮಾನ ಇತ್ತು. ನಾ ಏನೂ ಅಲ್ಲಕ್ ಬರ್ಲಿಲ್ಲ, ಯಾಕ ಪುಸ್ತಕ ಕೊಟ್ಟು ಬಿಟ್ಟೀನಿ, ಬ್ಯಾಡ ತಪ್ಪು ಅನ್ಸ್ತದ, ನೋಡೋಣ ಹೆಂಗಾಗುತ್ತದ ಅಂತೇಳಿ. ಆ ಸಾಮರ್ಥ್ಯ ಇದ್ರೆ ಆ ಎಮ್ಮ ಒಯ್ದಿರ್ಬೇಕು ಪುಸ್ತಕ, ಆ ಸಾಮರ್ಥ್ಯ ಇದ್ರೆ ಅದನ್ನ ಆ ಪಾತ್ರ ಮಾಡ್ತಿರ್ಬೋದು ಅಂತ ನಾನು ಅನ್ಕೊಂಡು ಬಂದಾಗ ನಿಜವಾಗ್ಲೂ ಆ ತಂಗಿ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಜೊತೆಗೆ ಶರಣು ಅಣ್ಣವರು, ಓಂಕಾರ ಅವರು, ಆಮೇಲೆ ಸಿದ್ದು ಅವರು, ಉಳಿದವರೆಲ್ಲ ನನಗೆ ಹೆಸರು ಗೊತ್ತಿಲ್ಲ, ಅವರೆಲ್ಲರೂ ಬಹಳ ಅರ್ಥಪೂರ್ಣವಾಗಿ ಚೆನ್ನಾಗಿ ಅಭಿನಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಮಹಾರಾಷ್ಟ್ರ,
ಹ್ಞೂ.
ಬರೆಯುವುದು ಮರಾಠಿಯಲ್ಲಿ, ಮಾತಾಡೋದು ಕನ್ನಡದಲ್ಲಿ.
ಬರೋಬರ್ ಬರೋಬರ್ ಬರೋಬರ್. ಗಡಿನಾಡು ಕನ್ನಡ.
ಬರೆಯುವುದು ಮರಾಠಿಯಲ್ಲಿ, ಮಾತಾಡೋದು ಕನ್ನಡದಲ್ಲಿ. ಹೇಗಿದೆ ಅಂದ್ರೆ ಅಣ್ಣತಮ್ಮರಿದ್ದಂಗ ಕರ್ನಾಟಕ ಮಹಾರಾಷ್ಟ್ರ. ಬಹಳಷ್ಟು ಮಂದಿ ದುಧನಿಗೆ ಬಹಳ ಮಂದಿ ಬರ್ತಾರೆ ಇಲ್ಲಿ. ದುಧನಿ ಬಹಳ ಫೇಮಸ್. ಆಮೇಲೆ ಈ ದುಧನಿ ಹೇಗಾಗಿದೆಪ್ಪ, ಇವಾಗ ಹೇಗಾಗಿದೆಪ್ಪ ಅಂದ್ರೆ, ದೊಡ್ಡ ದೊಡ್ಡ ಪಾತ್ರ ಮಾಡಂತ ಉತ್ತರ ಕರ್ನಾಟಕದಲ್ಲಿ ಇಡೀ ಕರ್ನಾಟಕಕ್ಕೆ ಕಲಾವಿದರನ್ನ ಕೊಟ್ಟಂತ ಕೀರ್ತಿ ಯಾರಿಗೆ ಸಲ್ತಾ ಇದೆ? ದುಧನಿದವ್ರಿಗೆ ಸಲ್ತಾ ಇದೆ. ನಮ್ಮ ಭಾಗಕ್ಕೆಲ್ಲ ಇಲ್ಲಿ ನಟಿಯರೇ ಬರ್ತಿದ್ರು. ಏ ದುಧನಿ ನಟಿಯರಿಗೆ ಹೇಳ್ರಪ್ಪ, ಕಮ್ ಪೇಮೆಂಟು, ಜಗಳ ಡ್ಯೂಟಿ ಏನ್ ಮಾಡೋದಿಲ್ಲ, ಕೊಟ್ಟ ತಗೊಂಡು ಹೋಗ್ತಾರೆ. ಬೇರೆ ಕಡೆ ಹುಬ್ಬಳ್ಳಿ, ಗದಗ, ಬದಾಮಿ, ಹೌಸ್ನೂರು ಆ ಕಡೆ ದೂರ ಆಗ್ತದೆ. ಇಲ್ಲಿ ಪಕ್ಕದಲ್ಲಿ ನಾವೆಲ್ಲ ಭಾಳ ಕೇರ್ಲೆಸ್ ಮಾಡಿದ್ದೀವಿ ಒಂದ್ ಟೈಮ್ದೊಳಗೆ. ಇವತ್ತು ಯಾರು ನಟಿಯರು ಸಿಗ್ಲಿಲ್ಲ, ದುಧನಿ ಹೋಗಂತ ಹೇಳ್ತಿದ್ದೇವೆ. ಅದೇ ದುಧನಿ ಒಳಗಿಂತ ದೊಡ್ಡ ದೊಡ್ಡ ಅದ್ಭುತವಾದ ಕಲಾವಿದರು ನಾಡಿನಲ್ಲಿ ರಂಗಭೂಮಿ ಸೇವೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ತಾಜಾ ನಿದರ್ಶನ. ಆಮೇಲೆ ಸಿದ್ದರಾಮೇಶ್ವರ ಪುಣ್ಯಕ್ಷೇತ್ರ ಇದು, ಕಲಾವಿದರ ನಾಡಾಗಿ ಈ ದುಧನಿಯಾಗಿದೆ. ಅಂಥದ್ರಲ್ಲಿ ಕನ್ನಡ ಬಗ್ಗೆ ಅಭಿಮಾನ, ಮರಾಠಿ ಬಗ್ಗೆ ಅಭಿಮಾನ, ಕನ್ನಡ ನಾಟಕವನ್ನ ಆಡಿ ಕನ್ನಡ ಕೀರ್ತಿ ಪತಾಕಿಯನ್ನ ಮಹಾರಾಷ್ಟ್ರದಲ್ಲಿ ಬೆಳಗಿಸ್ತಾ ಇದ್ದೀರಿ ಅಂದ ಮೇಲೆ ನಿಜಕ್ಕೂ ನಾನು ನೀವು ಶರಣು ಶರಣಾಗಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಭಾಷಾಭಿಮಾನ ಬೇಕು, ಭಾಷಾಭಿಮಾನ ನಿಮಗೆ ಇದೆ. ಆದರೆ ನೆಂಟರು ಬೀಗರು ಅಂತ ಹೇಳ್ತಾರಲ್ಲ ಕನ್ನಡ, ಅದನ್ನು ಸಹಿತ ಮನಿ ಭಾಷೆಯನ್ನಾಗಿ ಇಟ್ಟುಕೊಂಡಿದ್ದೀರಿ, ಮಾತೃಭಾಷೆಯನ್ನಾಗಿ ಮರಾಠಿಯಾಗಿ ಇಟ್ಟುಕೊಂಡು, ಜೊತೆಗೆ ಅಣ್ಣ ತಮ್ಮ ಅಂತ ಹೆಂಗೆ ಬದುಕ್ತಾ ಇದ್ದೇವೆ. ಅಣ್ಣ ಮರಾಠಿ ಆಗಿರ್ಬೋದು, ತಮ್ಮ ಕನ್ನಡ ಆಗಿರ್ಬೋದು, ಇಲ್ಲ ಕನ್ನಡ ಯಾವ್ದಾದ್ರು ಆಗಿರ್ಬೋದು, ಆ ಎರಡೂ ಭಾಷೆಯನ್ನ ಒಂದೇ ಮನೆಯಲ್ಲಿ ಇಟ್ಟುಕೊಂಡು ಕನ್ನಡ ನಾಟಕವನ್ನು ನಾವು ಆಡಿ ಇಡೀ ರಂಗಭೂಮಿಯ ಸೇವೆ ಮಾಡ್ತಾ ಇದ್ದೇವೆ. ಅಕ್ಕ ಸರೋಜ ಅಕ್ಕ ಅವರಿಗೆ ನಿಮ್ಮೆಲ್ಲರೂ ಮಾಲೀಕರೆಲ್ಲ ಸಹಾಯ ಸಹಕಾರದೊಂದಿಗೆ ಆ ಎಮ್ಮನೆಗೆ ಭುಜ ತಟ್ಟಿ ಸಪೋರ್ಟ್ ಏನು ಮಾಡ್ತಾ ಇದ್ದಿಲ್ಲ ಒಂದು ಹೆಣ್ಣು ಮಗಳಿಗೆ, ಇದು ದೊಡ್ಡ ಕೆಲಸ. ಯಾ ನಟರಾಜ, ಆ ಸಿದ್ದರಾಮೇಶ್ವರ ಯಾವತ್ತೂ ನಿಮಗೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಸದಾ ನಿಮ್ಮೊಂದಿಗೆ ಇರ್ತಾರೆ, ಆಶೀರ್ವಾದ ಮಾಡ್ತಾರೆ ಅನ್ನೋದಕ್ಕೆ ಈ ರಂಗಭೂಮಿ ಬೆಳಿಬೇಕು, ಉಳಿಬೇಕು. ಆ ನಿಟ್ಟಿನೊಳಗ ನನ್ನ ನಾಟಕಗಳ ಮಹಾರಾಷ್ಟ್ರದಲ್ಲಿ ಹೆಚ್ಚಾಗಿದೆ. ಮೊನ್ನೆ ಮಡುಸರ ಹೋದ ತಿಂಗಳೊಂದು ಇದೇ ತಾಳಿಯಲ್ಲಿ ಸಿಲ್ಲವಳ್ಳಿಲೆಲ್ಲ ಮಾಡಿಸಿದ್ರು. ಹೀಗೆ ಈ ಮರಾಠ ಇದು ಮಹಾರಾಷ್ಟ್ರದಲ್ಲಿ ಕನ್ನಡದ ಒಂದು ಕಂಪು ಹೆಚ್ಚಾಗ್ತಾ ಇದೆ. ಹಾಗಂತ ಮರಾಠಿ ಏನು ಕಮ್ಮಿ ಅಂತಿಲ್ಲ. ಅದು ಹೇಳ್ದಲ್ಲ, ಬರಿಬೇಕಾದ್ರೆ ಮರಾಠಿ ಒಳಗೆ ಬರೀತಾರೆ, ಮಾತಾಡ್ಬೇಕಾದ್ರೆ ಕನ್ನಡದಾಗ ಮಾತಾಡ್ತಾರೆ. ಇದು ನಮ್ಮಲ್ಲಿ ತೆಲುಗುದು ಹಂಗೆ ಆಂಧ್ರ ಬೋರ್ಡದಲ್ಲಿ ಇದೇ ಸಮಸ್ಯೆ ಅದ. ಆದರೂ ಇಲ್ಲಿ ಕನ್ನಡಕ್ಕಿರುವಂಥ ಅಭಿಮಾನ, ಕನ್ನಡ ನಾಟಕ ಇವಾಗಲ್ಲ, ಸುಮಾರು ವರ್ಷಗಳಿಂದ ಇಲ್ಲಿ ನಾಟಕವನ್ನು ಆಡ್ತಾ ಬಂದಿದ್ದೀರಿ. ಅಂಥ ಪರಿಸ್ಥಿತಿ ಒಳಗೆ ಕನ್ನಡದ ನಾಟಕಗಳ ಮುಳುಗಿ ಹೋಗ್ತಾವ ಸಿನಿಮಾ ಅವು ಬಂದ ಮೇಲೆ. ಆದ್ರೆ ನಿಜವಾದ ಕಲೆ ಯಾವುದು ಅಂದ್ರೆ ರಂಗಭೂಮಿ. ನಿಜವಾದ ಕಲೆ ಯಾವುದು? ರಂಗಭೂಮಿ. ಸಮಾಜವನ್ನು ತಿದ್ದುವಂತ ಏಕೈಕ ಮಾಧ್ಯಮ ಯಾವುದಿದ್ರೆ ರಂಗಭೂಮಿಯ ಮಾಧ್ಯಮ. ನನಗೆ ಕರೆಸಿ, ನನಗೆ ಸನ್ಮಾನಿಸಿ ಗೌರವಿಸಿದ್ದಕ್ಕಾಗಿ ಈ ನಾಟ್ಯ ಸಂಘದ ಮಾಲೀಕರಿಗೂ ಮತ್ತು ಮ್ಯಾನೇಜರಿಗೂ ಎಲ್ಲರಿಗೆ, ಆಮೇಲೆ ನಮ್ಮ ಸದುವಣ್ಣ ಬಂದಿದ್ದಾರೆ. ಈಗ ನಮ್ಮ ಟೀಮ್ನಲ್ಲಿ ಬಹಳಷ್ಟು ಸದು ಕೆಲಸ ಮಾಡಿದ್ದಾರೆ ಸಂಗೀತಗಾರರಾಗಿ, ಅವರು ಬಂದಿದ್ದಾರೆ. ಮಡುವಣ್ಣವರ ಟೀಮಿಗೆ, ಬಳಗಕ್ಕೆ ತುಂಬ ಹೇಳಿದ್ರು. ಅವ ಹಾಡಾಕಿ, ಏ, ಯಾ ಹಾಡ ಗೀಡ ಬೇಡ ಸರ್, ನಾ ಸ್ವಂತ ಹಾಡ ಇರ್ತಾನೆ, ಬಲ್ಲಿ ಬಂದು ನೋಡ್ರಿ ನೀವು ಅಂದಾಗ ಭಾಳ ಖುಷಿ ಅನಿಸ್ತು. ಯಾಕಂದ್ರೆ ಸಿನಿಮಾ ಹಾಡು ಹಾಡೋದಕ್ಕಿಂತ ಸ್ವಂತ ರಚನೆ ಮಾಡಿ ಹಾಡೋದ್ರಿಂದ ಆ ಹಾಡುಗಾರರಿಗೆ ಮತ್ತು ಆಮೇಲೆ ರಂಗಭೂಮಿಗೆ ಒಂದು ಒಳ್ಳೆಯ ಹೆಸರು ಕೊಟ್ಟಂತೆ. ಆ ನಿಟ್ಟಿನೊಳಗೆ ಮಡು ಮಾಸ್ಟರ್ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಸರ್, ನನಗೆ ಸನ್ಮಾನಿಸಿ ಗೌರವಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ರಂಗಭೂಮಿ.